ಈ ಒಂದು ಸುಡು ಸುಡು ಬಿಸಿಲಿಗೆ ದೇಹವನ್ನು ಮನಸ್ಸನ್ನು ತಂಪಾಗಿಸುವಂಥ ತಣ್ಣನೆಯ ಜ್ಯೂಸ್ ಕುಡಿದ ತಕ್ಷಣ ದೇಹಕ್ಕೆ ಒಳ್ಳೆ ಎನರ್ಜಿ ಬರುತ್ತೆ. ಯಾವುದೇ ರೀತಿಯ ಖರ್ಚಿಲ್ದೇ ಹೆಚ್ಚು ಪರಿಶ್ರಮ ಕೂಡ ಪಡೆದೇನೆ ಆರೋಗ್ಯಯುತವಾದಂಥ ಈ ಒಂದು tampu paniyaವನ್ನು ಕುಡಿದ ತಕ್ಷಣವೇ ಮನಸ್ಸು ಮತ್ತು ದೇಹಕ್ಕೆ ಒಂದು ಒಳ್ಳೆಯ ರಿಫ್ರೆಶ್ಮೆಂಟು ಸಿಗ್ತಾ ಹೋಗುತ್ತೆ. ಜೊತೆಗೆ ದೇಹಕ್ಕೆ ಒಳ್ಳೆ ಎನರ್ಜಿ ಕೂಡ ನೀಡುತ್ತೆ. ಇದನ್ನು ನೋಡ್ತಿದ್ದಂಗೆ ನಿಮಗೂ ಕೂಡ ಅನಿಸುತ್ತೆ ಇದನ್ನು ಮಾಡ್ಕೊಂಡು ಕುಡಿಬೇಕು ಅಂತೇಳಿ. ಅಂದರೆ ನೋಡೋದಕ್ಕೂ ಅಷ್ಟು ಸೊಗಸಾಗಿರುವಂಥ, ಕುಡಿಯೋದಕ್ಕೂ ಅಷ್ಟೇ ಸೊಗಸಾಗಿ ರುಚಿಯನ್ನು ಒಳಗೊಂಡಿರುವಂಥ ಈ ಒಂದು tampu paniyaವನ್ನು ಮಾಡ್ಕೊಳ್ಳೋದಕ್ಕೆ ಈ ಒಂದು ಸಿರಮನ್ನು ನೀವು ರೆಡಿ ಇಟ್ಕೊಂಡ್ಬಿಟ್ರೆ ಸಾಕು. ಐದು ನಿಮಿಷದಲ್ಲಿ ಇಪ್ಪತ್ತಲ್ಲ ಮೂವತ್ತು ಗ್ಲಾಸನ್ನು ಒಂದೇ ಒಂದು ನಿಮಿಷದಲ್ಲಿ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಈ ಒಂದು ಬೇಸಿಗೆನಲ್ಲಿ ಇದು ಅದ್ಭುತವಾದಂಥ ಒಂದು tampu paniya. ಇದನ್ನು ಮಾಡ್ಕೊಳ್ಳೋಂಥ ವಿಧಾನವನ್ನು ನೋಡ್ಕೊಂಡು ಬರೋಣ. ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಲೀಟರ್ ಆಗುವಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಆನಂತರ ಒಂದು ಅರ್ಧ ಹಿಡಿ ಆಗುವಷ್ಟು ಪುದೀನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ತೊಳೆದಿರೋವಂಥ ಪುದೀನ ಸೊಪ್ಪನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇದರಲ್ಲಿ ನೋಡಿ ನಾನು ಒಂದು ಸ್ವಲ್ಪ ನಿಂಬೆ ಹಣ್ಣಿನ ಸಿಪ್ಪೆಯ ಭಾಗವನ್ನು ತುರಿದು ಹಾಕ್ಕೊಳ್ತಾ ಇದ್ದೀನಿ. ಹಾಕೊಳ್ಳೋದ್ರಿಂದ ನಮ್ಮ ಈ ಒಂದು tampu paniyada ರುಚಿ ಹೆಚ್ಚಾಗತ್ತೆ, ಕುಡಿಲಿಕ್ಕೂ ಕೂಡ ಒಳ್ಳೆ ಸೊಗಸಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಸ್ವಲ್ಪ ಆ ಸಿಪ್ಪೆಯ ಭಾಗವನ್ನು ತುರಿದು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇದನ್ನು ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಮೇಲೆ ಇಟ್ಕೊಂಡು ಇದನ್ನು ನಾನು ಒಂದು ಐದಾರು ನಿಮಿಷಗಳವರೆಗೆ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಈ ಸಮಯದಲ್ಲಿ ನಾನು ಒಂದು ಮೂರ್ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆಯನ್ನು ನಾವು ನಂತರ ಕೂಡ ಬಳಸ್ತೀವಿ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಎಲ್ಲ ಹಾಕಾದ್ಮೇಲೆ ಇದನ್ನು ಕುದಿಸ್ಕೊಳ್ಬೇಕು. ಚೆನ್ನಾಗಿ ಒಂದು ಎರಡು ಮೂರು ಕುದಿ ಬರಬೇಕು. ಜೊತೆಗೆ ಸಕ್ಕರೆ ಎಲ್ಲ ಕರಗಬೇಕು. ನಾವು ಏನು ಪುದೀನ ಎಲೆ ಹಾಕಿದ್ದೀವಲ್ಲ ಅದರ ಒಂದು ಒಳ್ಳೆಯ ಪರಿಮಳ ಆಗಲಿ ಅಥವಾ ಒಂದು ಒಳ್ಳೆಯ ಗುಣಗಳು ನೀರಲ್ಲಿ ಬಿಟ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಕುದಿಸ್ಕೊಳ್ಳಿ. ನೋಡಿ, ಇದು ಚೆನ್ನಾಗಿ ಕುದಿ ಬಂದಿದೆ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು, ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಈ ಕಡೆ ಒಂದು ನಾನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಸುಡು ಬಿಸಿಲಿಗೆ ದೇಹ ತುಂಬ ಹೀಟಾಗಿ ನಾವು ಜೀರಿಗೆಯನ್ನು ಸೇವನೆ ಮಾಡೋದ್ರಿಂದ ದೇಹವನ್ನು ತಂಪಾಗಿಸುತ್ತೆ. ಜೊತೆಗೆ ಯಾರಿಗೆಲ್ಲ ಕಣ್ಣು ಕೈ ಉರಿ ಬರ್ತಾ ಇರತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಾವು ಮಾಡುವಂಥ ಈ ಒಂದು ಪಾನೀಯದ ರುಚಿಯನ್ನು ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆನಂತರ ಒಂದು ಅರ್ಧ ಟೀ ಸ್ಪೂನ್ ಹಾಗೂ ಕಾಳುಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮ ಈ ಒಂದು tampu paniyada ರುಚಿಯನ್ನು ಹೆಚ್ಚಿಸುತ್ತೆ. ಸ್ವಲ್ಪ ಸಿಹಿ, ಅದರಲ್ಲಿ ಸ್ವಲ್ಪ ಖಾರ ಇತ್ತು ಅಂದರೆ ರುಚಿ ಅದ್ಭುತವಾಗಿರುತ್ತಲ್ಲ, ಹಾಗಾಗಿ. ಆನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಂಪು. ಬೇಸಿಗೆಗಂತೂ ಸೋಂಪು ತುಂಬಾ ಒಳ್ಳೆಯದು, ಕೂಡ ನಮ್ಮ ಪಾನೀಯದಲ್ಲಿ ಬರತ್ತೆ. ಹಂಗೆ ಅರ್ಧ ಟೀ ಸ್ಪೂನಷ್ಟು ಸೋಂಪು ಹಾಕೊಳ್ತಾ ಇದ್ದೀನಿ. ಇದಷ್ಟನ್ನು ನಾವು ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಒಂದು ನಾಲ್ಕೈದು ನಿಮಿಷಗಳವರೆಗೆ ಹುರ್ಕೊಂಡ್ರೆ ಸಾಕು. ತುಂಬ ಫ್ರೈ ಆಗುವಂಥ ಅವಶ್ಯಕತೆ ಇಲ್ಲ. ಒಂದೊಳ್ಳೆ ಘಮ ಬರುತ್ತೆ, ಹಸಿ ವಾಸನೆ ಎಲ್ಲ ಹೋಗಿ ಒಂದೊಳ್ಳೆ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗತ್ತೆ.
ನೋಡಿ, ಇದು ಚೆನ್ನಾಗಿ ಹುರಿದಿದೆ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡರನ್ನು ನಾವಿಲ್ಲಿ ಮಾಡ್ಕೊಳ್ಬೇಕು. ಇದ್ರ ಜೊತೆಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಬ್ಲ್ಯಾಕ್ ಪೆಪ್ಪರ್ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿ ತುಂಬ ಚೆನ್ನಾಗಿರತ್ತೆ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ರುಚಿ ತುಂಬ ಹೆಚ್ಚಾಗತ್ತೆ, ಖಂಡಿತವಾಗ್ಲೂ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಆನಂತರ ಎರಡು ಚಿಟಿಕೆ ಆಗುವಷ್ಟು ನಾನಿಲ್ಲಿ ಒಣ ಶುಂಠಿ ಪೌಡರನ್ನು ಇದರೊಟ್ಟಿಗೆ ಸೇರಿಸ್ಕೊಂಡು ನೋಡಿ ಈ ರೀತಿ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ನೋಡಿ, ಈ ಒಂದು ಪೌಡರು ತುಂಬ ನೈಸಾಗಿರಬೇಕು, ತುಂಬ ಸಣ್ಣಗೆ ಈ ಒಂದು ಪೌಡರನ್ನು ನಾವಿಲ್ಲಿ ಮಾಡ್ಕೊಂಡಿರಬೇಕು. ನಂತರ ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಮೊದಲೇ ಹೇಳಿದ್ದು ನಂತರ ಕೂಡ ಸಕ್ಕರೆ ಬಳಸ್ತೀವಿ ಅಂತೇಳಿ. ಈ ಒಂದು ಸಿರಪ್ಪನ್ನು ನಾವು ಮಾಡ್ಕೊಳ್ಳೋದಕ್ಕೆ ನಾವಿಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಿಹಿ ಪ್ರಮಾಣ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇಲ್ಲಿ ನೀವು ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆ ಕೂಡ ತೊಗೊಳ್ಬೋದು. ಆನಂತರ ನಾನಿಲ್ಲಿ ಎರಡೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾವಿಲ್ಲಿ ಒಂದು ಕಪ್ ಸಕ್ಕರೆ ಹಾಕಿದ್ವಲ್ಲ, ನಾನಿಲ್ಲಿ ಎರಡೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನೋಡಿ ಸಕ್ಕರೆ ಎಲ್ಲ ಕರಗಬೇಕು. ಕರಗೋವರೆಗೂ ನೋಡಿ ಈ ರೀತಿ ಮಿಕ್ಸ್ ಮಾಡ್ತಾಯಿರಿ. ನೋಡಿ, ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಈ ರೀತಿ ಕುದಿ ಬರೋವಂಥ ಸಮಯದಲ್ಲಿ ನಾವು ಏನು ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದೆಲ್ಲವನ್ನು ಹಾಕ್ಕೊಂಡು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಆ ಹುಳಿ ಖಾರದ್ದು ಎಲ್ಲ ಬ್ಯಾಲೆನ್ಸ್ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಆನಂತರ ಪೌಡರ್ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಈ ರೀತಿ ಒಳ್ಳೆ ಗಟ್ಟಿ ಮಿಶ್ರಣ ಆಗಬೇಕು, ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಳಿ. ನೋಡಿ, ಇದು ಈ ರೀತಿ ಚೆನ್ನಾಗಿ ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿಯಾಗಲಿಕ್ಕೆ ಶುರುವಾಗುತ್ತೆ. ಅಂದರೆ ನಮಗೆ ಈ ಒಂದು ಅಡುಗೆ ಎಣ್ಣೆ ಎಲ್ಲ ಇರುತ್ತಲ್ಲ, ಮುಟ್ಟಿದ್ರೆ ಸ್ವಲ್ಪ ನಮಗೆ ಒಂಥರ ಅಂಟಂಟಾಗುತ್ತಲ್ಲ, ಆ ಹದಕ್ಕೆ ಇರಬೇಕು. ಇದು ಎಳೆ ಪಾಕ ಗಟ್ಟಿ ಪಾಕ ಬರುವಂಥ ಅವಶ್ಯಕತೆ ಇಲ್ಲ. ಪಾಕ ಆಗಿಬಿಟ್ರೆ ಏನಾಗುತ್ತೆ, ಅದು ಕಂಪ್ಲೀಟಾಗಿ ಗಟ್ಟಿ ಆಗಿಬಿಡುತ್ತೆ, ನಮಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇದು ನಮಗೆ ಅಂಟಂಟಾಗಬೇಕು ಅಷ್ಟೇ, ಅದನ್ನು ಬಿಟ್ಟರೆ ಇದು ಪಾಕ ಆಗುವಂಥ ಅವಶ್ಯಕತೆ ಇಲ್ಲ. ನೋಡಿ, ಚೆನ್ನಾಗಿ ಕುದ್ದಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸೆಲ್ಲ ಆಫ್ ಆದಮೇಲೆ ಇದು ನಮಗೆ ಸ್ವಲ್ಪ ಅಲ್ಲಲ್ಲಿ ನಮಗೆ ಸಕ್ಕರೆ ಪಾಕದ ರೀತಿ ಆಗಬಾರ್ದಲ್ಲ, ಗಂಟು ಗಂಟು ಆಗಬಾರ್ದಲ್ಲ, ಹಾಗಾಗಿ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ನಿಂಬೆ ರಸನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಂಬೆ ರಸ ಹಾಕ್ಕೊಳ್ಳೋದ್ರಿಂದ ಅದು ನಮಗೆ ಗಟ್ಟಿ ಪಾಕ ಆಗೋದಿಲ್ಲ, ಅಂದರೆ ನಮಗೆ ಸಕ್ಕರೆ ಸಕ್ಕರೆ ರೀತಿ ಗಂಟಾಗೋದಿಲ್ಲ. ಜೊತೆಗೆ ತುಂಬ ಸಮಯಗಳವರೆಗೆ ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು, ಏನೂ ಹಾಳಾಗೋದಿಲ್ಲ. ನೋಡಿ, ಇದು ರೆಡಿಯಾಗಿದೆ. ಈ ರೀತಿ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಇದು ಎರಡು ತಿಂಗಳು ಮೂರು ತಿಂಗಳವರೆಗೂ ಆರಾಮಾಗಿ ಇದು ನೀವು ಜ್ಯೂಸ್ ಯಾವಾಗ ಮಾಡ್ಕೊಳ್ತೀರೋ ಆವಾಗ ಬಳಸ್ಕೊಳ್ಬೋದು ಈ ಒಂದು ಸಿರಪ್ಪನ್ನು. ಇನ್ನು ಈ ಕಡೆ ನಾವು ಮೊದಲೇ ಏನು ನೀರನ್ನು ಕುದಿಸಿ ಆರ್ಲಿಕ್ಕೆ ಇಟ್ಟಿದ್ವಲ್ಲ, ಅದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಕಂಪ್ಲೀಟಾಗಿ ತಣ್ಣಗಾದಮೇಲೆ ಆ ಎಲೆಗಳನ್ನೆಲ್ಲ ಶೋಧಿಸಿ ಬರೀ ನೀರನ್ನು ತೊಗೊಂಡಿದ್ದೀನಿ. ಆ ನಂತರ ನೆನೆಸಿಟ್ಕೊಂಡಿರುವಂಥ ಕಾಮ್ ಕಸ್ತೂರಿ ಬೀಜ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಎರಡು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಕೊನೆಯಲ್ಲಿ ನಾನು ಐಸ್ ಕ್ಯೂಬನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಕಂಪ್ಲೀಟಾಗಿ ತಣ್ಣಗಿದ್ದರೆ ಈ ಒಂದು ಪಾನೀಯ ಅದ್ಭುತವಾಗಿರುವಂಥ ರುಚಿಯನ್ನು ಒಳಗೊಂಡಿರತ್ತೆ. ಹಾಗಾಗಿ ಆ ನಂತರ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಈ ಒಂದು ಸಿರಪ್ಪನ್ನು ನೀವಿಲ್ಲಿ ಸೇರಿಸ್ಕೊಳ್ಬೇಕು. ಸಿರಪ್ ಹಾಕಾದ್ಮೇಲೆ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಆನಂತರ ನಾನಿಲ್ಲಿ ಒಂದು ಎರಡು ಹೋಳು ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ತಾ ಇದ್ದೀನಿ. ನೀವು ನೀರಿನ ಪ್ರಮಾಣ ಜಾಸ್ತಿ ತೊಗೊಂಡಿತ್ತು ಅಂದರೆ ಆ ನಿಂಬೆಹಣ್ಣನ್ನು ಜಾಸ್ತಿ ಹಾಕ್ಕೊಳ್ಳಿ. ಕೊನೆಯಲ್ಲಿ ಸ್ವಲ್ಪ ನಾವಿಲ್ಲಿ ಪುದೀನ ಸೊಪ್ಪನ್ನು ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ತುಂಬ ಚೆನ್ನಾಗಿರತ್ತೆ, ಒಂದು ಒಳ್ಳೆ ಘಮ ಕೂಡ ಬರುತ್ತೆ. ನೋಡಿ, ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಸೆಕೆಗಾಲಕ್ಕೆ, ಅದರಲ್ಲೂ ಈ ರೀತಿ ಸುಡ್ತಾ ಇರುವಂಥ ಬಿಸಿಲಿಗೆ ಖಂಡಿತವಾಗ್ಲೂ ಈ ಒಂದು tampu paniya ವನ್ನು ಒಮ್ಮೆ ಮಾಡ್ಕೊಂಡು ಕುಡೀರಿ. ಖಂಡಿತವಾಗ್ಲೂ ತುಂಬಾ ದೇಹ ತಂಪಾಗುತ್ತೆ, ಒಂದು ಒಳ್ಳೆ ಎನರ್ಜಿಯನ್ನು ತಕ್ಷಣದಲ್ಲೇ ನೀಡುತ್ತೆ. ಜೊತೆಗೆ ದೇಹಕ್ಕೆ ಮನಸ್ಸಿಗೆ ಒಂದೊಳ್ಳೆ ರಿಫ್ರೆಶ್ಮೆಂಟ್ ಅಂತೂ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಯಾವುದೇ ರೀತಿಯ ಖರ್ಚು ಮಾಡ್ದೇ ಮನೆಯಲ್ಲಿ ನೀವು ಹತ್ತರಿಂದ ಹದಿನೈದು ಗ್ಲಾಸ್ ಆಗುವಷ್ಟು ಈ ಒಂದು ಪಾನೀಯವನ್ನು ಐದರಿಂದ ಹತ್ತು ನಿಮಿಷದಲ್ಲಿ ಆರಾಮಾಗಿ ರೆಡಿ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಈ ಒಂದು recipe ನ ನೀವು ಕೂಡ ಟ್ರೈ ಮಾಡಿ. ಈ ಒಂದು ಬೇಸಿಗೆನಲ್ಲಿ ಆಗುವಂಥ ಸೆಕೆ ಬಿಸಿಲನ್ನು ಇದು ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಹೊಸ recipe ವಿಡಿಯೋಗಳಿಗಾಗಿ ಮಾಯಾ ಜಗತ್ತು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.